ಅಣ್ಣ ಏನಂತು ಏನೊಂದಿಲ್ಲ ಅದನ್ನು ಸ್ವಲ್ಪ ಎಂಟು ಎಂಟು ವರೆಗೆ ಸಿಕ್ತಾರೆ ಅದಕ್ಕೆ ಏನಂತ ಹೇಳ್ಬೇಕು ಎತ್ತ ಅಂತ ನಿಮ್ಗೆ ಸೋಮ ಸೋಮ ಈ ತರ ಎಲ್ಲಾ ಮಾಡ್ತಾನೆ ಸರ್ ಕಿವಿಗ್ ಬಿದ್ದೈತೆ ಬೇಕಿದ್ರೆ ಅವ್ಳಗಿನೇ ಬಂದು ಹೇಳ್ತಾಳೆ ಸರ್ ನಮ್ಕೆ ಇಲ್ಲ ಅಂದ್ರೆ ಅವಳು ಕಿವಿಗ್ ಬಿದ್ದಿರೋದನ್ನ ಹೇಳ್ತಾಳೆ ಅಷ್ಟೇನೇ ಅವ್ಳು ಸುಳ್ಳು ಪಳ್ಳು ಹೇಳಿಕ್ಕೋರ್ ನೋಡಿದೀವಿ ಅವಳ ಇರೋದನ್ನ ಮ್ಯಾಟ್ರ್ ಹೇಳ್ತಾಳೆ ಕೇಳಂಗಿರ ಕೇಳಿ ಸರ್ ಬೇಕಿದ್ರೆ ಅವ್ಳನ್ನೇ ಕರಿಸ್ತೀನಿ ಅವಳು ಹೇಳ್ತಾಳೆ ಸರ್ ಅಂತ ಅನ್ನು ನೀನ್ ಅಷ್ಟೇನಿಂತ ನನ್ನ ಹತ್ರ ಇಲ್ಲ ದೇವಸ್ಥಾ ನನ್ನತ್ರ ಈ ಮೊಬೈಲ್ ಇಲ್ಲ ನನ್ನ ಐತೆ ಅದು

ಅವ ಹಿಂಗೆ ಬಂದು ಹೇಳಿದ್ರು ಅವಯ್ಯ ನಮ್ಗೆ ಕೊಡಲ್ಲ ನಮ್ಗೆ ಕೊಟ್ಟ ಕೊಟ್ರು ನಾವೇ ಒಂದು ಲಕ್ಷ ಕೊಟ್ಬಿಡ್ತೀವಿ ಟಿಪ್ಸ್ ಕೊಟ್ಬಿಡ್ತೀವಿ ನಮಗೆ ಬೇಡ ಒತ್ತಾಗಿ ಈ ತರ ಮಾತಾಡ್ಕೊಂಡಿರೋ ಸತ್ಯ ಅವನ ಮೇಲೆ ಒಂದು ಕಣ್ಣಿಕ್ಕಿ ಸರ್ ಯಾರ್ಗಾನ ಪೊಲೀಸ್ ಅವ್ರಿಗೆ ಕೇಳಿ ಅವ್ನ ಕಣ್ಣಿಕ್ಕಿ ಬಿಟ್ಟಿರಿ ಅಂತ ಹೇಳನ ಅದ್ರ ಮೇಲೆ ಅವ್ನು ಇಷ್ಟ ಏನನ್ನ ಮಾಡ್ಕೊಂಡು ನಿಮ್ ಟೆನ್ಷನ್ ತಗೊಂಬೇಡ ಅವ್ನು ಹೇಳಿರೋದು ಸತ್ಯ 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 ಅಡ್ವಾನ್ಸ್ ಅಡ್ವಾನ್ಸ್ ನಮ್ಮಅಮ್ಮ ಸತ್ತ ಬಂದೈತೆ ಬೇಡ ಬಿಡು ಎನ್ಕ್ವೈರಿ ಮಾಡ್ಲಿ ಐದು ಲಕ್ಷ ಎಲ್ಲಿಂದ ಬಂತು ನನಗೊಂದು ಮಾತು ಇವಾಗ ಪ್ರಶಣಂ ಗುಡಬೇಕು ಪ್ರಶಣಂ ಗುಡಬೇಕು ಅಂತ ಇದ್ದ ಈ ಸರಣೆ ಇತ್ತಿರಕನಲ್ಲ ಏ ಅವರಿಗೆನೇ ಅದೇ ಕೆಲಸನೇ ಮಾಡಿದಿದ್ದವನೋ ಅದೈತೆ ಬಿಡೋ ಅಂತ ಮನಸಲಿ ಅವರಿಗೆಲೇಬೇಕು ಅಂತ ಐತೆ ಈಗ ತೋಟ ತೋಟಕ್ಕೆ ಹೋಗಿದ್ದು ನನಗೆ ಗೊತ್ತಿತೆಲ್ಲ ಹೌದು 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 ನೀವು ಯಾವಾಗ ಅಣ್ಣನ बर्थडे ಅನ್ನದೇ ನನಗೆ ಗೊತ್ತೇ ಇಲ್ಲ ನಾನು ಯಾವಾಗ ಅಣ್ಣನ ಮಾಡಿದಿಲ್ಲ ನಾವು ಫೋಟೋಶೂಟ್ ಮಾಡಿಸು ಓ ಅಟಿಕಾ ಬಾಬು ಅವನು ಬಂದಿರ್ತಾನೆ ನನ್ನ ಮಗ ಬಂದ್ಬಿಡ್ತಾನೆ ನೀನ್ ಹೋಗೋ ಕಾಡೆ ನನ್ ಮಗನೇ ಎಲ್ಲಿದ್ದೀಯಾ ಹೋಗ ಅವನು ಹೋಗಿರ್ತಾನೆ ಹೋಗೋ ನೀನು ಅಟಿಕ ಬಾಬುತ್ತವ ಫಸ್ಟ್ ಹೋಗಲ್ ಇರೋ ಎಷ್ಟ್ ಮಾತಿಲ್ಲ ಅವನು ಇದೇ ಮಾತ್ ನಾನು ಅವನ್ ಎದುರುಗಡೆನೆ ಹೇಳ್ತೀನಿ ಯಾಕೆ ಅಂದಿಲ್ವಾ ಅಂತ ನಾನೇ ಕೇಳ್ತಿನಿ ಅಣ್ಣನ್ ಎದುರುಗಡೆ ಅಣ್ಣ ಬರ್ಬೇಕು ಅಣ್ಣನ್ ಮುಂದೆ ಎಲ್ಲಾರ್ಗು ಗೊತ್ತಬಿಡುಲ್ಲ ಅವ್ನು ಗೊತ್ತಾಗ್ಬಿಡ್ತಾವ್ ನೀವ್ ಸರಿಗಿಲ್ಲ ಅಂತ ಗೊತ್ತಾಗಿ ಅವನ್ ನೋಟ್ಲಾಗಿರೋದ್ ನನ್ನ ಹತ್ರ ಹೇಳೋ ಹುಡ್ಗುರ್ ಅಕ್ಕ ಸುಮ್ನೆ ಇದ್ ಬಿಡು ವಯ್ಯ ಲೈಫ್ ಉಳಾಂಗ್ ಒಳಕಿರಂಗ ಏನೋ ಮಾಡ್ಕೊಂತಾವ್ನಿ ಆ ದುಡ್ಡು ಏನಕ ದುಡ್ಡು ತಗೊಂಡ್ ಏನ್ ಮಾಡ್ ನಾವು ಏ ಅವ್ ಅಣ್ಣಂಗ್ ಹೊಡಿಬೇಕು ಅಂದಿದ್ ನಿಜ ಬಿಡು ದೇವ್ರ ಸತ್ತಾಗ್ಳು ಅಣ್ಣಂಗ್ ಹೊಡಿಬೇಕು ನಿಜ ಸುಮ್ನೆ ಯಾಕೆರ್ಸ್ಕೊಂತ ಇವ್ರಿಗೆ ಹಿಂಗೆ ಹೇಳು ಸೋಮ ಹಿಂಗೇ ಮಾಡೋನಿ ನೀವ್ ಯಾವ್ದೋ ಫಂಕ್ಷನ್ ಮಾಡಿದ್ರಲ್ಲ ಸರ್ ಹದ್ನೈದಿನ ಹಿಂದೆ ಯಾರ್ ಸರ್ ಡೆಕೋರೇಷನ್ ಒಬ್ರು ಬಂದಿದ್ರಂತಿ ಜೈಪುರ್ದವ್ರಿಬ್ರು ಅಂತ ಹೇಳು ಜೈಪುರ್ ಇಬ್ರು ಕಳ್ಸಿದ್ದ ಅವನು ಡೆಕೋರೇಷನ್ ಒಳಗಡೆ ಡೆಕೋರೇಷನ್ ಮಾಡೋರು ನಾವು ಡೆಕೋರೇಷನ್ ಮಾಡೋರೆ ಅಂತ ಒಳಗ್ ನುಗ್ಗೋರೆ ಗೊತ್ತಾ ಜೈಪುರ್ದವ್ರು ಅದೇ ನಮಗ್ ಗೊತ್ತಿತ್ತ ಕಸಾಯ್ತನೇ ಬಂದಿದ್ದು ಡೆಕೋರೇಷನ್ ಮಾಡೋರೆ ಅಂತ ಬಂದಿದ್ದವ್ರು ಅದೇನ್ ನಮಗ್ ಗೊತ್ತಿತ್ತ ಜಿ ಪಿ ಎ ಫಿಕ್ಸ್ ಅಂತ ಬಂದಿದ್ದು ಸರ್ ಅಂತ ನಾನೇ ಹೇಳ್ತೀನಿ ಸರ್ ಫಂಕ್ಷನ್ ಮಾಡೋದ್ ನನಗ್ ಗೊತ್ತಿತ್ತ ಸರ್ ನಾನು ಈ ತಿಂಗಳಿಂದ ಸರ್ ತುಮಕೂರಲ್ಲಿ ಇದ್ದಿದ್ದು ನೀವ್ ಯಾವಾಗ ಫಂಕ್ಷನ್ ಮಾಡಿದ್ ನನಗ್ ಗೊತ್ತಿತ್ತ ನಾವ್ ಆಟೋ ಇಳಿತಿದ್ದವರು ಇವನು ಇವನು ಆಟೋದಲ್ಲಿ ಹತ್ತಿದ್ವಾ ನಾವು ನಾನು ಒಬ್ಳೆ ಹತ್ತಿದ್ನ ಆಮೇಲೆ ಇಲ್ಲಿ ಇಬ್ರು ಹುಡ್ಗರು ಇದ್ರು ಅಣ್ಣ ಬುಗುನಲ್ಲಿಗೆ ಬಿಟ್ರೆ ನಮ್ಗೆ ಏಳ್ನೂರು ರೂಪಾಯಿ ಕೊಡ್ತೀವಿ ಅಂತ ಎಣ್ಣೆ ಬಾಟ್ಲು ಏನೇನೋ ಇಟ್ಕೊಂಡಿದ್ರು ನಾನು ಅಕ್ಕ ಏನು ಮಾಡೋದ ಅಕ್ಕ ಅಂತ ಹುಡುಗ ಕೇಳ್ದ ನಾನ್ ಕುತ್ಕೊಂಡ್ರೆ ಯಾರಿಗೂ ಹತ್ತಿಸ್ಕೊಳಲ್ಲ ಹೆಣ್ಮಕ್ಳಿಗ್ ಅಷ್ಟೇ ಹೋಗಲಿ ಬಿಡೋಣ ಪಾಪ ಏನು ಅರ್ಜೆಂಟಲ್ ಅವ್ರೆ ಅಂತ ಅಂದಾಗ ಎಲ್ಲ ವಾಟ್ಸಪ್ ಕಾಲರ್ ಮಾತಾಡ್ತವ್ರೆ ನಾನು ಯಾರು ಅಂತ ಗೊತ್ತೇ ಇಲ್ಲ ದೊಡ್ಡ ಮುಂದೆ ಅವ್ರಿಗೆ ಹ್ಮ್ ನೈಟಿ ಹಾಕ್ಕೊಂಡು ಆಂಟಿ ತರ ಕುಂತಿದ್ದೆ ನಾನು ಅವಾಗ ಗೊತ್ತಾಗಿದ್ದು ನಮ್ಗೆ ಇನ್ನೇನ್ ಗೊತ್ತಾಗದು ಮತ್ತೆ ಸೋಮಂಗ್ ಅಕೌಂಟ್ ಬಂದ್ರೆ ನಿಜ ದುಡ್ಡು ಬಂದಿರೋದು ಸತ್ಯ ಬಂದಿರೋದು ಅವನ್ ಐದ್ ಲಕ್ಷ ನಮ್ಮ ಅಮ್ಮನ್ ಸತ್ಯ ಐದ್ ಲಕ್ಷ ದುಡ್ ಬಂದೈತಿಗೆ ದೇವ್ರ ಸತ್ತಲ್ಲೂ ದುಡ್ಡು ಬಂದೈತೆ ನೀನ್ ಬೇಕಿರ ಕರಿ ಅವ್ರಿಗೆ ಹೇಳೋದನ್ನ ಹೇಳಲ್ಲ ತಿರ್ಗಿನ ನಮ್ಗೆ ಏನಕ್ಕೂ ಕರಿಬಾರ್ದು ಸರ್ ಹೇಳೋದು ಹೇಳಿದೀವಿ ಸರ್ ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು ಅವನ ಮೇಲೆ ಕಣ್ಣು ಇಕ್ಕೋದು ಕಣ್ ಬಿಡೋದು ಇಲ್ಲ ಡೌಟ್ ಮೇಲೆ ಏನನ್ನ ಮಾತಾಡೋದು ಎಂಕ್ವೈರಿ ಮಾಡಿ ಸರ್ ನಿಮಗೆ ಗೊತ್ತಾಗುತ್ತೆ ನನ್ನ ಬಿಡು ಒಂದ್ ವಾರ ಹೋಗ್ಲಿ ಎಂಕ್ವೈರಿ ಮಾಡ್ಲಿ ಅವ್ನಿಗೆ ಅವ್ನ ಅಕೌಂಟ್ ಎಲ್ಲ ಫೋನ್ ಪೇ ಎಲ್ಲ ಚೆಕ್ ಮಾಡಿ ಸರ್ ಅನ್ನು ಯಾರು ಬೇ ಅವ್ನು ಹೆಂಗ್ ಗೊತ್ತಾ ಮನುಗೆ ಅಕೌಂಟ್ಗೆ ಹಾಕ್ಸ್ಕೊಂಡು ಇವ್ ನೀಸ್ಕೊಂಡು ಬರೋದು ಈಗ ಮನುಅಣ್ಣನ ಬಿಟ್ಬಿಟ್ನಲ್ಲ ಮನು ಅಣ್ಣ ಕಾರ್ಪೆಂಟರ್ ಮನುಬಿಟ್ಟು ಬಿಟ್ಬಿಡ್ತು ಅವ್ನ ಜೊತೇಲಿ ಇದ್ದವ್ರ ಯಾರನ್ನ ಅವ್ರೇನಪ್ಪ ಹುಡ್ಗುರು ರಸಿ ಅಣ್ಣಗ್ ಯಾವಾಗ ಹೊಡಿತೀನಿ ಅಂತ ಮಾತಾಡ್ಕೊಂಡು ಎಲ್ಲ ಹುಡ್ಗರ್ ಲೂಟ್ಲಾಗವ್ರ ಈಗಿರೋದೇ ಯಾವ ಇಬ್ರು ಹೊಸರು ಮಣಿನೇ ಬಿಟ್ಬಿಟ್ಟವನಿ ಅವ್ರ ಕಡೆ ಅವ್ರ ನೆಂಟ್ರೆ ಬಿಟ್ಬಿಟ್ಟವನಿ ಅಮಿತಾ ಮಾತ್ರ ಇರೋದು

ಬಾಡಿ ಎಲ್ಲರ ಲಂಗ್ ಸೂಟ್ ಮಾಡಕ್ ಬಿಡ್ತಾರೆ ಅಲ್ವಾ ಅದ್ ನಿನ್ ದೇರ್ದ ಮೇಲೆ ರೆಡಿ ಆಗೋನು ಲೆಕ್ಕ ಹಾಕು ಮಾತಾಡ್ಕೊಂಡವ್ರ್ ಗೊತ್ತಾ ಬೆಂಗ್ಳೂರವ್ರ ಜೊತೆ ಮದ್ಗಿರಿ ಜೊತೆ ಎಲ್ಲಾ ಮಾತಾಡ್ಕೊಂಡು ತಮಿಳ್ ಹುಡುಗರ್ ಕರೆಸ್ತವ್ ಗೊತ್ತಾ ನಿಂಗ್ ಇಬ್ಬರಿಗೆ ಜೊತೆಗಿರಕ್ಕೆ ತಮಿಳ್ ಹುಡುಗರ್ ತಮಿಳ್ ಹುಡುಗರ್ ಬೆಂಗ್ಳೂರಲ್ಲಿ ಕಳಸಪಳ್ಳಿ ಹುಡುಗರ್ ಕೇಳೋನಂತೆ ಇಬ್ರು ಹುಡುಗರ್ ಬೇಕು ಯಾಕ್ ಕೇಳ್ತಾನೆ ಇವ್ನ ಯಾರಿಗ್ ಎತ್ಬೇಕು ಅಂತ ಕೇಳ್ತಾನೆ ಏನ್ ಮಾಡ್ಬೇಕು ಅಂತ ಕೇಳ್ತಾನೆ ಇವ್ನು. ಅವ್ರ ಕಡೆಯವರು ನನ್ಗೆ ಹಿಂಗೆ ಅಂತ ಹೇಳ್ತಾರೆ ಹೋಗ್ತೀನಿ ಆಟದಲ್ಲಿ ಎದ್ದೆದ್ರುಗಡೆ ಹೇಳ್ತಾರೆ ಅಷ್ಟೇನೆ ಫೋನ್ ಅಲ್ಲಿ ಏನು ಹೇಳಲ್ಲ ಇಲ್ಲ ಅಂದ್ರೆ ನಿಮ್ಗೆ ಯಾವಾಗ್ಲೂ ಎಲ್ಲಾ ನಾನು ಬಿಡೀವಿ ನಾನು ಕಳಾಸಿ ಪಳ್ಳ್ಯ ಹುಡ್ಗುರ್ ಕರ್ಸ್ತಾವನೆ ಹೊಸ ವರ್ಷಕ್ಕೊಂದ್ ಒಂದ್ ಹೊಸ ವರ್ಷಕ್ಕಿವನ್ ಮೇಲೆ ಕಣ್ಣಿಕ್ಕಿಸ್ಬೇಕು ಪೊಲೀಸ್ ಅವ್ರಿಗೆ ಹೇಳಿ ಯಾಕೋ ಡೌಟ್ ಹೊಡಿತೈತೆ ನನ್ಗೆ ಎಲ್ಲಾ ಬಂತಾ ಸರ್ಕೇ ಎಲ್ಲಾ ವರ್ಷ ವರ್ಷ ಏನನ್ನ ಮಾಡಿಬಿಡತಾನ ಅಂತ ಹ್ಯಾಪಿ ನ್ಯರ್ ಹೇಳಕ್ಕ ಆಗಲ್ಲ ಇವనికి ಅವರ ವಿಚಾರ ಗೊತ್ತাಬೇಕಲ್ಲ ಅವರ ಏನು ಅಂತ ಅಂತ யாருக்கு யாర్గನು ಬಿಟ್ಟಿರು ಬಿಟ್ಟಿರಬಹುದು ಇನ್ನ யாருக்கு ನಂಬುತ್ತೀಯಪ್ಪ ದುಡ್ന്നാ ಸೇ ಡ್ರೈವರ್ ಗೆ ಡ್ರೈವರ್ ಲಿಂಕ್ ಅಲ್ಲೇ ಇಕ್ಕೋಬಹುದು யாருக்கு ನಂಬುತ್ತೀಯ ಸರಿ ಲಕ್ಷ ಡಿಲೇಯರ್

ನೆಟ್ವರ್ಕ್ ಸಿಗ್ಬಾರ್ದು ನನಗಂತೂ ಗೊತ್ತಿಲ್ಲ ಒಟ್ನಾಗಣ್ಣ ಕೇಳದಲ್ಲ ಬಿಡ್ರಿ ಹೇಳದ್ ಹೇಳ ಅಷ್ಟೇನಿ ಅಣ್ಣ ಹಿಂಗೆ ಬಿದ್ದೈತೆ ಕರಿದು ಹೇಳು ಬತ್ತೀವಿ ನಾನು ಹೇಳ್ತೀನಿ ನಂಬುದ್ರೆ ನಂಬ್ಲಿ ಬೇಡ ಅಷ್ಟೇ ಅಣ್ಣಗ್ ಮಾತ್ರ ನಾವ್ ಸೇಫ್ ಆಗಿ ಅಷ್ಟೇ ನಮ್ಗೆ ಆಗ್ಬೇಕೈತೆ ಆ ನನ್ ಮಗ ಎಲ್ಲ ಒನ್ ಟಿಕೆಟ್ ಸಿಗುತ್ತೆ ಅವ್ನ್ ಎಲ್ ಗೆಲ್ತಾನಿ ಗೆಲ್ಲಕ್ ನಾನ್ ನಾನಿಲ್ವ ಇರೋ ಒಬ್ಬ ಬಿಟ್ರೆ ತಾನೆ ಅಂತ ಎಲ್ಲಾ ಮಾತಾಡೋನ್ ಗೊತ್ತಾ ಇವನು ಪ್ರೇಷರ್ ಮಾಡ್ಬೇಕು ಅಂತಾಯ್ತೋ ರಾಜೇಂದ್ರ ಅವ್ರು ಮಾಡ್ಬೇಕು ಅಂತಾಯ್ತೋ ಜಾಸ್ತಿ ಫಸ್ಟ್ ಪ್ರೆಶಿಂಗ್ ಗೊತ್ತಿದ್ದು ಈಗ್ಲೂನು ಪ್ರೆಷಣ್ ಮಾಡೇ ಮಾಡ್ತಾನಿ ಈಗ ಎಪ್ಪತ್ ಲಕ್ಷ ಸಿಗ್ತೈತೆ ಮಾಡದ್ ಬೇಡ್ವಾ

ನನಗೆ ನನ್ಗೆ ಏನಕ್ಕೆ ಬೇಕಮ್ಮ ಅದ ಅವನ್ಗೆ ಅಬ್ಸರ್ವ್ ಮಾಡೋದು ಇವ್ನ ಅಬ್ಸರ್ವ್ ಮಾಡೋದು ನಮ್ಗೆ ಏನು ಪಾಪ ಅಣ್ಣ ಒಂದ್ ಮನುಷ್ಯ ಮನುಷ್ಯತ್ವ ಒಂದು ಐತೆ ಪಾಪ ಹೇಳೋದು ಹೇಳೋಣ ಅಷ್ಟೇನೆ ಅವ್ರು ಉಂಟು ಏನನ್ನ ಮಾಡ್ಕೊಂಡಪ್ಪ ತಿರ್ಗಾ ನಮ್ಮನ್ನು ಕರಿಯೋದ್ ಬೇಡ ನಮ್ಮನ್ನು ಎಲ್ಲಿದ್ರು ನಮ್ಗೆ ಎಳ್ಕೊಳೋದು ಬೇಡಪ್ಪ ಇರೋ ಒಬ್ಳು ಮಗಳವಳು ನಮ್ಗೆ ಅಷ್ಟೇ ಹೇಳೋದ್ ಹೇಳೋಣ ಅಣ್ಣ ಕಿವಿಗೆ ಬಿತ್ತು ಹೇಳಿದಿವಿ ಆಟೋದಲ್ಲಿ ಕುಂತಾಗ ಏ ಸೋಮಣ್ಣ ಅದೇ ಕೆ ಆರ್ ರಾಜಣ್ಣವ್ರ ಮಗುನ ಎತ್ತಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಮಾತಾಡ್ಕೊಂಡವ್ರ ಗುರು ಹಿಂಗೆ ಹಿಂಗೆ ನಡಿತೈತೆ ಹಿಂಗೆ ಹಿಂಗೆ ಮಾತಾಡ್ಕೊಂತವ್ರೆ ಈಗ ಬಾಟ್ಲುಗಳು ಎಣ್ಣೆಗಳು ಎಲ್ಲ ತಗೊಂಡಿದ್ದೀನಿ ನೀನು ಫಿಶ್ ಕಬಾಬ್ ತೊಗೊಂಬಂದ್ಬಿಡು ಅಂದ ಯಾವನ್ನೂ ಆಟದಲ್ಲಿ ಕುಂತೀರೋನು ಇಷ್ಟೇ ಮಾತಾಡಿದ್ದವನು ಆಗಿಂದ ಓ ಇವನು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಅಂತ ಎಲ್ಲ ಹುಡುಗರು ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ ಅಷ್ಟು ಬಿಟ್ರೆ ನನ್ಗೂ ಅದಕ್ಕೂ ಸಂಬಂಧ ಇಲ್ಲ ಹಿಂಗೆ ಮಾತಾಡ್ತಾ ಸತ್ಯ ಸತ್ಯ ಮಾತಾಡಿರ ಸತ್ಯ ಅವರು ಯಾಕೆ ಮಾತಾಡ್ತಾರೆ ಈಗ ಆ ಅವರು ಹೆಂಗ ಮಾತಾಡಕ್ ಹೇಳಿ ನೋಡೋಣ ಇವನು ದೊಡ್ಡೋರ್ಗೆ ಹೊಡೆದ್ ಬಿಟ್ರೆ ದೊಡ್ಡ ತುಮಕೂರಲ್ಲಿ ಡಾನ್ ಆಗ್ಬಿಡೋಣ ಅಂತನಾಳ್ತಾನೆಟ್ನಾಗ ನಾನು ಕರಿಯಪ್ಪ ನನ್ ಸತ್ವಾಗ್ಲು ನಾನು ಹೇಳೇ ಹೇಳ್ತೀನಿ ಸರಿನಾ ನಾನು ಬೇಕಿರೇ ಆಗಿ ಸರ್ ಹಿಂಗೆ ಆಟೋದಲ್ಲಿ ಕುಂತಿದ್ವಿ ಹೋಗ್ತಾ ಇದ್ವಿ ಅವ್ರು ಮಾತಾಡ್ಕೊಂಡಿರೋದು ಸತ್ಯ ಈಗ ನಿಮ್ಮ ಹತ್ರ ಹೇಳಿದೀವಿ ಆಮೇಲೆ ಯಾವ್ದು ಐದು ಲಕ್ಷ ಬಂತು ಅದನ್ನ ತಿಳ್ಕೊಳ್ಳಿ ಸರ್ ಅವನೊಂದು ವ್ಯವಹಾರ ಮಾಡಲ್ಲ ಸರ್ ಏನು ಮಾಡಲ್ಲ ಮಟ್ಟ ಯಾರು ಹೇಳಿದ್ರು ನನ್ನ ಮಂಗ ಯಾರು ಬಿಟ್ಟು ಹೋಗೋರು ಹಂಗೆ ಹೋಗೋದು ಸೀದಾ ಒಬ್ನೇ ಹೋದ ಯಾರು ಸೀದಾ ಒಬ್ಬನೇ ಹೋದ ಅಂತ ಜೈಪುರದಲ್ಲಿ ಹುಡುಗ ಹೇಳಿರೋದು ನನಗೆ ಹೋಗಿದ್ನಲ್ಲ ಜೊತೆಗೆ ಹಾಂ ಜೊತೆಲಿ ಹೋಗಿದ್ನಲ್ಲ ಜೈಪುರ್ದವನು ಇದಕ್ಕೆ ಹೋಗಿದಂತಾ ಎಿಸ್ಕೊಂಡ ಬರಕ್ಕೆ ಆ ಈಸ್ಕೊಂಡ ಬರಕ ನೆಲ್ಮಂಗು ತ ಬಿಟ್ಟಿ ವಾಳಿಕೋದಂತಲ್ಲ ಹು ಎಿಸ್ಕೊಂಡ ಬರಕ್ಕೆ ಹೋಗಿದಂತಲ್ಲ ಆವಾಗಲೇ ಈಸ್ಕೊಂಡ ಎಲ್ಲ ಅದು ಇದು ಇದು ಏನೇನೆ ತಂದ್ ಹಾಕ್ಸಿ ಹ್ಮ್ ಕಾರ ಒಂದು ಸಾವಿರ ರೆಡಿ ಮಾಡಸಿ ಹ್ಮ್ ಇನ್ನು 1 ಲಕ್ಷ ಇತ್ತುಂತಪ್ಪ ಫೋನ್ ಪೇ ಅಲ್ಲಿ ಹ್ಮ್ ಮತ್ತೆ ಹುಡುಕೊಂಡು ಡ್ರಾ ಮಾಡ್ಕೊಂಡು ಬಂದೆ 2 ಲಕ್ಷ ಯಾರಕಾದರೂ ಡ್ರಾ ಮಾಡಿದಿದೋ ನನಗೆ ಗೊತ್ತಿಲ್ಲ ಹುಡುಗರು ಹೇಳಿದ್ರು ಹೇ ಅವನು ನಮ್ಮಂತವ್ರ ಹುಡುಗ ನಿಮ್ಮಂತ ಹುಡುಗರ್ಗ ಹಾಕಿಸ್ತಾನೆ ಅವ್ರ ಹೆಸರ ಮೇಲೆ ಎತ್ಕೊಂಬರದ್ ಕ್ಯಾಶ್ ಮಾತ್ರ ಎತ್ಕೊಂಬರಂಗ್ ಮಾತಾಡ್ತಾನ ಅವ್ನ ಹಂಗೆ ಮಾಡೋದು ಅವಯ್ಯ ನನ್ಗು ನಿನ್ಗೇನು ಹೇಳದ್ ಹೇಳು ಅವ್ರ ಇಷ್ಟ ಮಾಡ್ಕೊಂಡ್ಲಿ ಆಮೇಲೆ ಇದು ಬಾಟ್ಲು ಈ ವಾಟರ್ ಕೆನ್ಗೆ ನಾವ್ ಏನ್ ಮಾಡ್ಬೇಕು ದುಡ್ಡು ಕೊಟ್ಟು ತಗೊಬೇಕು ಅದ್ ದುಡ್ಡು ಕೊಟ್ಟು ತಗೊಳೋದ್ ಬದ್ಲು ಈ ವಾಟರ್ ಕ್ಯಾನ್ ಎತ್ಬಿಟ್ರೆ ಹೆಸರು ಹೇಳಿಲ್ಲ ಆಮೇಲೆ ಗೊತ್ತಾಗಿದ್ ಯಾರ್ಗೇ ಪಕ್ಕ ಟೈಟ್ ಆದಾಗ ಬಾಯ್ ಬಿಟ್ಟಿರೋದು ಹೆಸರು ಹೇಳೋಣ ಹೇಳೋಣ ಅದ ಎಲ್ಲರಿಗೂ ಗೊತ್ತಿರೋದೇನೆ ಪ್ರೆಸಿ ಹೊಡಿತಾನೆ ಅಂತ ಎಲ್ಲರಿಗೂ ಗೊತ್ತಿರೋದೇನೆ ಗೊತ್ತ ಕಲ್ಲೊಬ್ರ ಅನ್ಕಂತಾರೆ ಪ್ರೆಷಣೆ ಸೋಮ ತಮ್ಮಂತರ ಅಂತ ಅಮ್ಮ ಕೆಲವೊಬ್ರಿಗೆ ಹೇಳಿದ್ರೆ ನಂಬಲ್ಲ ಏನಂತಾರೆ ಗೊತ್ತಾ ನಿಜನ ನಿಜನೋ ಅಂತಾರೆ ಅವ ಒನ್ ತೌಸಂಡ್ ಪರ್ಸೆಂಟ್ ನಿಜ ಅವ್ ನಾನು ಕೇಳಿದೀನಿ ಮುಸ್ರೆ ಮಂಜ ಮುಂದೆ ಮುಂದೆ ಮುಸ್ರೆ ಮಂಜಂಗೆ ಹೇಳೋಣ ಡೈರೆಕ್ಟಾಗಿ ಏನಂತ ನಿಮ್ಮ ಬಾಸ್ಗೆ ಒಡ್ದೇ ಬಿಡ್ತೀನಲ್ಲ ಅಂತ ಹೇಳಿ ಮಂಜ ಹೇಳವ್ನೆ ಏನಂತ ಹಿಂಗಂತ ಅನ್ಕೋಣ ಅವನು ಏನೋ ಬಂದಿರೋದು ಅವನಿಗೆ ಮತ್ತೆ ಅವ್ರಿಗೆ ಬೇಕಪ್ಪ ಅವ್ ಅಣ್ಣಂಗೆ ಗೊತ್ತಾಗಲ್ಲ ಹೊರದಾಗ್ಲಿ ಗೊತ್ತಾಗೋದು ಬಿಟ್ಟಾಕು ಅವ್ ಅಣ್ಣನೂ ಕೇಳಲಿಲ್ಲ ಅಂದ್ರೆ ಅವನ ತವನೇ ಹೋಗ್ಲಿ ನಮ್ಗೆ ಏನಾಗ್ಬೇಕೈತೆ ಅವ್ ಅಣ್ಣ ತಿರ್ಗ ಸೋಮ ಅಂತ ಹೋಯ್ತು ಅಂದ್ರೆ ಅವ್ ಅಣ್ಣಂದೇ ಏನನ್ನ ಮಾಡ್ಕೊಂಬಿಡ್ಲಿ ಬಿಡು ಹಿಂಗೂ ನಮ್ಗೆ ಯಾಕೆ ಕರಿಯೋದ್ ಹೇಳೋದು ಹೇಳೋಣ ಕೇಳೋದೇ ಕೇಳಲಿ ಅವ್ ಅಣ್ಣ ಕೇಳ್ದಿದ್ರೆ ಹೆಂಗಾನ ಮಾಡ್ಕೊಂಡ್ಲಿ ಬಿಡು ಅವನಿಂದ ಏನಾಗ್ಬೇಕಿತ್ತು ಈ ಹಣ್ಣಂಗೆ ಈ ಹಣ್ಣುಂದೇ ಎಷ್ಟೋ ಖರ್ಚಾಗುತ್ತ ಅಷ್ಟೇ ಏನಾಗುತ್ತೆ ಅವ್ ಅಣ್ಣಂದಿಂದ ಏನು ಪ್ರಯೋಜನ ಇಲ್ಲ

ರಸರೆ ತೋಟ ಅದು ಹಾ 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 ಅದರದು ಗೊತ್ತಿಲ್ಲಪ್ಪ ನನಗೆ ಏನು ಸಿರಾಗೇಟ್ ತೋಟಕ್ಕೆ ಕೇಳಿದೀನಿ ಜಾಸ್ತಿ ಅಲ್ಲಿ ಓಡಾಡ್ತಾರೆ ಅಂತ ಆ ತೋಟದಲ್ಲಿ ಇರ್ತಾರೆ ಅಂತ ಗೊತ್ತಾಗೈತಿ ಹಾ ತೋಟದಲ್ಲಿ ಒಂದು ದೊರಡೆ ಮಾಡೋಣ ಅಂತ ಎಲ್ಲ ಪ್ಲಾನ್ ಹಾಕೊಂಡಿದ್ರು ಗೊತ್ತಾಗೈತಿ ಆ ವೈಂಗ್ ಒರ್ದಿರೋದು ಗೊತ್ತಾಗೈತಿ ಅದು ತೋಟದಲ್ಲಿ ಇರನ್ನಿ ಹಾ ಯಾವ ಗೊತ್ತಿಲ್ಲಪ್ಪ ಸಿರಾಗೇಟ್ ಅಲ್ಲಿ ತೋಟದಲ್ಲಿ ಇರೋಂಗ್ ಒರ್ದರ್ ಫಸ್ಟ್ ಒನ್ ಅದು ಶಿವಣ್ಣನೇ ಹೇಳಿದ್ರು

ಎರಡು ನಿಮಿಷ ಅಲ್ಲೇ ಹೋಗ್ ಬಂದ್ಬಿಡ್ತೀಯ ಇಲ್ಲ ಹೋಗ್ಬಂದ್ಬಿಟ್ಟು ಇಲ್ಲ ಎರಡು ನಿಮಿಷ ಪ್ರಸಾದ ಮಾಡಿಸ್ತಿದಿವಿ ಅದಕ್ಕೆ ಎಲ್ಲಿ ಈ ದೇವಸ್ಥಾನ ಚಾಮುಂಡೇಶ್ವರಿ